ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆಪಟ್ಟಣದಲ್ಲಿ ವಿವಿಧ ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರು ಹಾಗೂ ರೈತ ಸಂಘಟನೆ, ವಿಧ್ಯಾರ್ಥಿಗಳ ಸಹಕಾರದೊಂದಿಗೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ಒಗ್ಗೂಡಿ ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದರು. ಮೆರವಣಿಗೆಯಲ್ಲಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷರು, ಮಾಜಿ ಶಾಸಕರಾದ ಸಿಎಸ್ ನಿರಂಜನ್ ಕುಮಾರ್, ಬಿಜೆಪಿ ಮಂಡಲ ಅಧ್ಯಕ್ಷ ಸಿ ಮಹದೇವ ಪ್ರಸಾದ್, ಮಾಜಿ ಪುರಸಭಾ ಅಧ್ಯಕ್ಷ ಎಲ್ ಸುರೇಶ್, ಶಿಂಡನಪುರ ಮಂಜುನಾಥ್, ಹುಂಡಿಪುರ ಮಲ್ಲಿಕಾರ್ಜುನ, ರೈತ ಮುಖಂಡ ಮಾಡ್ರಳ್ಳಿ ಮಹದೇವಪ್ಪ ಸೇರಿದಂತೆ ಶಾಲಾ ಮಕ್ಕಳು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಇಂದಿನ ತಿರಂಗ ಯಾತ್ರೆಗೆ ಗುಂಡ್ಲುಪೇಟೆಯ ಎಲ್ಲ ವಿವಿಧ ಸಂಘಟನೆಗಳು, ರೈತ ಸಂಘಟನೆಗಳು ಹಾಗೂ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಪ್ರಾಂಶುಪಾಲರು ಎಲ್ಲರೂ ಭಾರತ ಮಾತೆಯ ಹೆಮ್ಮೆಯ ಪುತ್ರರಿಗೆ ಘೋಷವನ್ನ ಕೂಗುವುದರ ಮುಖಾಂತರ ಅವರಿಗೆ ಕಾಲೇಜ್ ಮಕ್ಕಳೆಲ್ಲ ಸೇರ್ಕೋಬೇಕು. ಬನ್ನಿ ಮುಂದೆ ಎಲ್ಲ ಲೈನ್ ಬನ್ನಿ. ಪ್ರಣಯರವರು ಘೋಷಣೆಯನ್ನು ಕೂಗ್ಬೇಕು, ಜೊತೆ ಕೂಗ್ತಾರೆ ಅವರು ನಿಮ್ ಜೊತೆ. ಹೊರಟ್ಬಿಡುವ ನಡುವೆ ಜೆಎಫ್ಸಿಯ ಎಲ್ಲ ಸದಸ್ಯರುಗಳು ದಯಮಾಡಿ ಬರೀ ಸೇರ್ಕೊಳ್ಳಿ.
ಕಣ್ಣಂದೆ ಒಂಟಿ ಪುಡಿ, ಕಣ್ಣಂದೆ ಒಂಟಿ ಪುಡಿ, ಕಣ್ಣಂದೆ.
ಅದ್ರ ಜೊತೆಗೆ ಧೂಳಿಪಟ ಮಾಡೋದ್ರ ಜೊತೆಗೆ ಅಲ್ಲಿಯ ಸಾರ್ವಜನಿಕರಿಗೆ ಹಾಗೂ ಜನವಸತಿಯ ಕೇಂದ್ರಗಳಿಗೆ ಯಾವುದೇ ತೊಂದರೆ ಆಗದ ರೀತಿ ನೋಡ್ಕೊಂಡು ನಮ್ಮ ಭಾರತೀಯ ಸೇನೆ ಒಂದು ಅಪರೂಪವಂತ ಒಂದು ದಾಳಿಯನ್ನ ಮಾಡಿದೆ. ಬಹುಶಃ ನಾವು ಈ ತಿರಂಗ ಯಾತ್ರೆಯ 8 ದಿನಗಳ ಹಿಂದಿನಿಂದಲೂ ಸಹ ಇಡೀ ದೇಶದಾದ್ಯಂತ ನಾನು ಹೇಳ್ದಾಗೆ ದೇಶದ ಮೂಲ ಮೂಲೆಗಳು ಸಹ ಈ ತಿರಂಗ ಯಾತ್ರೆ ನಡೀತಾ ಇದೆ. ಈ ತಿರಂಗ ಯಾತ್ರೆಯ ಮೂಲಕ ನಾವು ಏನು ಸಂದೇಶ ಕೊಡ್ತಾ ಇದೀವಿ ಅಂದ್ರೆ ಸೈನಿಕರಿಗೆ, ನಾವು ನಮ್ಮ ದೇಶದ 130 ಕೋಟಿ ಜನ ಏನಿದೀವಿ ಅಷ್ಟೂ ಜನ ನಿಮ್ಮ ಜೊತೆಗಿದ್ದೀವಿ ಅನ್ನುವಂಥ ಸಂದೇಶವನ್ನ ಈ ತಿರಂಗ ಯಾತ್ರೆಯ ಮೂಲಕ ಅವರು ಕೊಡ್ತಾ ಇದೀವಿ. ನಮ್ಮ ದಾಳಿಯನ್ನ ಬಹುಶಃ ಯಾವುದೇ ಸಾರ್ವಜನಿಕರಿಗೆ ಜನವಸತಿಗೆ ತೊಂದರೆ ಆಗದಂತಹ ದಾಳಿಯನ್ನ ಇಡೀ ವಿಶ್ವ ಮೆಚ್ಚಿಕೊಂಡಿದೆ ಅನ್ನುವಂಥದ್ದು ಎಲ್ಲರೂ ಸಹ ಗಮನಿಸಬೇಕಂತ ವಿಚಾರ. ಅಂತಹ ತಿರಂಗ ಯಾತ್ರೆಯಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡಿದ್ದೇವೆ. ತಿರಂಗ ಯಾತ್ರೆಯ ಮೂಲಕ ಆ ಸೈನಿಕರಿಗೆ ನಮ್ಮೆಲ್ಲರ ಶುಭಾಶಯಗಳನ್ನ ಕೋರ್ತಾ ನಮ್ಮೆಲ್ಲರ ಬೆಂಬಲವನ್ನ ಕೋರುವಂತಹ ಕೆಲಸನ ಮಾಡೋಣ ಅಂತ ಹೇಳ್ತಾ, ನಮ್ಗೆಲ್ಲ ಗೊತ್ತಿರ್ಬೇಕು ಸೈನಿಕರ ಕೆಲಸ ಎಷ್ಟು ಅಂತ. ಕಾಶ್ಮೀರಕ್ಕೆ ಹೋಗಿ ನೋಡ್ಬೇಕು ನಾವು. ಒಂದ್ 50-50 ಮೀಟರ್ಗೆ ಒಬ್ಬ ಸೈನಿಕರು ನಿಂತಿರ್ತಾರೆ. ಅವರ ಡ್ಯೂಟಿ ಎಷ್ಟು ಅಂದ್ರೆ 8 ಗಂಟೆಗಳ ಕಾಲ. 8 ಗಂಟೆಗಳ ಕಾಲ ನೀವ್ ಹೇಗ್ ನಿಂತಿದ್ರಿ ಈಗ ಅದೇ ತರ ಒಂದೇ ಕಾಲಲ್ಲಿ ನಿಂತಿರ್ಬೇಕು, ಕೂತ್ಕೊಳ್ಳುವಂಗೂ ಇಲ್ಲ. ನಾವು ಕಾಶ್ಮೀರಕ್ಕೆ 2019ರಲ್ಲಿ ಹೋದಂತ ಸಂದರ್ಭದಲ್ಲಿ ನೋಡಿದ್ವಿ, ತುಂಬಾ ಕಷ್ಟದ ಪರಿಸ್ಥಿತಿ ಇದೆ. ಅಂತಹ ಕಷ್ಟವನ್ನ ಅವರು ಎದುರಿಸ್ತಾರೆ ಅಂತಂದ್ರೆ ನಾವೆಲ್ಲ ಸುಖವಾಗಿ ನಮ್ಮ ನಮ್ಮ ಮನೆಗಳಲ್ಲಿ ಇದ್ದೀವಿ ಅನ್ನೋದು ನಿಮಗೆಲ್ಲ ಮನದಟ್ಟಾಗಬೇಕು. ಹಾಗಾಗಿ ಈ ತಿರಂಗ ಯಾತ್ರೆ ಮೂಲಕ ಅವರಿಗೆಲ್ಲ ಶುಭಾಶಯವನ್ನ, ಬೆಂಬಲವನ್ನ ವ್ಯಕ್ತಪಡಿಸೋಣ ಅಂತ ಹೇಳ್ತಾ ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ.
ಭಾರತ್ ಮಾತಾ ಕಿ. ದೇಶದ ಹೆಮ್ಮೆಯ ಸೈನಿಕರಿಗೆ, ದೇಶದ ಹೆಮ್ಮೆಯ ಸೈನಿಕರಿಗೆ ಭಾರತ್ ಮಾತಾ ಕಿ.
ನಾಗರಿಕರ ಹೊಣೆ ಅನ್ನೋ ಒಂದು ಬ್ಯಾನರ್ ಅಡಿಯಲ್ಲಿ ಇವತ್ತು ಎಲ್ಲ ಸಂಘಟನೆಗಳು ಸೇರಿ, ಇವತ್ತು ನಾಗರಿಕರುಗಳು ಎಲ್ಲ ಸಂಘಟನೆಗಳು ಸೇರಿ ಇವತ್ತು ಈ ಕಾರ್ಯಕ್ರಮವನ್ನ ಇಡೀ ದೇಶದಲ್ಲಿ ನಡೆಸಿರುವಂತದ್ದು. ಹಾಗಾಗಿ ಗುಂಡ್ಲುಪೇಟೆ ತಾಲೂಕಿನಲ್ಲಿ ವಿವಿಧ ಸಂಘಟನೆಗಳು ಬಂದು, ಸಂಘಟನೆಯ ಪ್ರಮುಖರುಗಳು ಬಂದು ಈ ಒಂದು ತಿರಂಗ ಯಾತ್ರೆಗೆ ತಮ್ಮ ಬೆಂಬಲವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಬಂದಂತ ರೈತ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಕನ್ನಡ ಪರ ಹೋರಾಟ ಸಂಘಗಳು ಏನು ವಿವಿಧ ಸಂಘಗಳೇನಿದೆ ಅವರೆಲ್ಲ ಬಂದು ಇವತ್ತು ನಮ್ಮ ಈ ಒಂದು ತಿರಂಗ ಯಾತ್ರೆಯಲ್ಲಿ ಇವತ್ತು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಸಂಘಟನೆಗಳು ಸೇರಿ ನಡೀತಿರುವಂತ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಬೆಂಬಲವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಸಂಘಟನೆಗಳಿಗೆ, ಕನ್ನಡ ಪರ ಸಂಘಟನೆಗಳಿಗೆ ನಾನು ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು, ಇವತ್ತು ಎಲ್ಲ ವಿದ್ಯಾರ್ಥಿ ಸಂಘಟನೆಗಳು ಇದಕ್ಕೆ ಬೆಂಬಲವನ್ನ ಸೂಚಿಸಿ ತಮ್ಮ ವಿದ್ಯಾರ್ಥಿಗಳನ್ನ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಬಂದಂತ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಂಗೆ ತಮ್ಮ ವಿವಿಧ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪ್ರಮುಖರುಗಳು, RSSನ ಪ್ರಮುಖರುಗಳು ಮತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರು, ಹಾಗೆ ಆರಕ್ಷಕ ಇಲಾಖೆಯ ಬಂಧುಗಳು, ಎಲ್ಲರಿಗೂ ಇಲ್ಲಿ ಬಂದಂತ ಎಲ್ಲ ಮುಖಂಡರುಗಳಿಗೆ, ಬಂಧುಗಳಿಗೆ, ನಾಗರಿಕ ಬಂಧುಗಳಿಗೆ ತಮ್ಮೆಲ್ಲರಿಗೂ ವಂದನೆಗಳನ್ನ ತಿಳಿಸುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ವಿ.